ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ gruhalakshmi ಯೋಜನೆಯ 24ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಯಾವಾಗಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬಂದು ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಒಂದಿಷ್ಟು ಇಂಪಾರ್ಟೆಂಟ್ ಅಂದ್ರೆ ಇಂಪಾರ್ಟೆಂಟ್ ಅಪ್ಡೇಟ್ಗಳು ಇರುವಂತದ್ದು. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ, ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂಡ್ ಹಾಗೆಯೇ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಮೊದಲನೇದಾಗಿ ನೋಡಿ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ನವೆಂಬರ್ 26ನೇ ತಾರೀಕಿನಿಂದ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಪ್ರತಿನಿತ್ಯನೂ ಸಹ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ 2-2 ಸಾವಿರ ರೂಪಾಯಿ ಹಣ ಜಮಾ ಆಗ್ತಾನೆ ಇದೆ. ಸೊ ಇಲ್ಲಿ ಕೆಲವೊಂದಿಷ್ಟು ಜನಗಳಿಗೆ ಕನ್ಫ್ಯೂಸ್ ಕೂಡ ಇರುವಂತದ್ದು, ಹಾಗೇನೆ ಕೆಲವೊಂದಿಷ್ಟು ಜನಗಳಿಗೆ ಕ್ಲಾರಿಟಿ ಕೂಡ ಇರುವಂತದ್ದು, ಯಾವ ಕಂತಿನ ಹಣ ಇದು ಜಮಾ ಆಗ್ತಿರುವುದು ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಈಗೇನು ಆ 2000 ರೂಪಾಯಿ ಹಣ ಕ್ರೆಡಿಟ್ ಆಗ್ತಿದೆ, ಜಮಾ ಆಗ್ತಿದೆ ನೋಡಿ ಅಕೌಂಟ್ಗೆ, ಇದು ಬಂದ್ಬಿಟ್ಟು gruhalakshmi ಯೋಜನೆಯ 23ನೇ ಕಂತಿನ ಹಣ ಆಗಿರುತ್ತೆ. gruhalakshmi ಯೋಜನೆಯ 23ನೇ ಕಂತಿನ ಹಣವನ್ನ ಪಡ್ಕೊಳ್ಳೋದಕ್ಕೆ 1 ಕೋಟಿ 20 ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳು ಅರ್ಹರಿದ್ದಾರೆ. ಜೊತೆಗೆ ಆ ಒಂದು ಫಲಾನುಭವಿಗಳಿಗೆ ಒಂದು 80ರಿಂದ 90% ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆಯ 23ನೇ ಕಂತಿನ ಹಣ ಹೋಗಿ ಜಮಾ ಆಗಿರುವಂತದ್ದು. ಹಾಗೇನೆ ಬಾಕಿ ಇರುವಂತಹ ಫಲಾನುಭವಿಗಳಿಗೆ ಅತಿ ಶೀಘ್ರದಲ್ಲೇ ಹಣವನ್ನ ಜಮಾ ಮಾಡ್ತಾರೆ. ಈಗ ನಿಮ್ಗೆಲ್ರಿಗೂ ಕೂಡ ಒಂದು ಡೌಟು ಬಂದಿರುವಂತದ್ದು, ಸೊ ಹಾಗಾದ್ರೆ gruhalakshmi ಯೋಜನೆ 24ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಒಂದಿಷ್ಟು ಜನ ಇವಾಗ ಕನ್ಫ್ಯೂಸ್ ಕೂಡ ಆಗಿರುವಂತದ್ದು 2000 ರೂಪಾಯಿ ಹಣ ಬರ್ತಿರೋದಕ್ಕೆ. ಸೊ ಆ 2000 ರೂಪಾಯಿ ಹಣ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ನೋಡಿ, ಅಂತಹ ಒಂದು ಫಲಾನುಭವಿಗಳಿಗೆ ಏನ್ 2000 ರೂಪಾಯಿ ಬರ್ತಾ ಇದೆ, ಅದು 23ನೇ ಕಂತಿನ ಹಣ ಬರ್ತಾ ಇರುವಂತದ್ದು. ನೋಡಿ, 24ನೇ ಕಂತಿನ ಹಣ ಏನಿದೆ ಅದನ್ನ ಸರ್ಕಾರದ ಕಡೆಯಿಂದ ಇದುವರೆಗೂ ಕೂಡ ಬಿಡುಗಡೆನೆ ಮಾಡಿಲ್ಲ. ಹಾಗೇನೆ ಯಾವ ಒಂದು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೂ ಕೂಡ ಹಣ ಬಂದು ಜಮಾ ಆಗಿಲ್ಲ. 20 ಜಿಲ್ಲೆಗಳಿಗಾಗ್ಲಿ, 15 ಜಿಲ್ಲೆಗಳಿಗಾಗ್ಲಿ ಅಥವಾ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗಾಗ್ಲಿ ಇನ್ನೂ ಸಹ ಇದರ ಒಂದು ಪ್ರಕ್ರಿಯೆನೇ ಪ್ರೊಸೆಸ್ ಶುರುವಾಗಿಲ್ಲ. ಓಕೆನಾ? ಸೊ ಹಾಗಾದ್ರೆ gruhalakshmi ಯೋಜನೆ 24ನೇ ಕಂತಿನ ಹಣ ಯಾವಾಗ ನಿಮ್ಮ ಒಂದು ಖಾತೆಗಳಿಗೆ ಬಂದು ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, gruhalakshmi ಯೋಜನೆಯ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲೇ ನೋಡಿದ್ರು ಸಹ gruhalakshmi ಯೋಜನೆಯ ಬಗ್ಗೆನೇ ಟ್ರೆಂಡ್ ಆಗ್ತಿರುವಂತದ್ದು, ಒಂದಿಷ್ಟು ನ್ಯೂಸ್ಗಳು ಕೂಡ ವೈರಲ್ ಆಗ್ತಿರುವಂತದ್ದು. ನೋಡಿ, ಮೊನ್ನೆ ನಡೆದಂತಹ ಸದನದಲ್ಲಿ ವಿರೋಧ ಪಕ್ಷದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನೀವು gruhalakshmi ಯೋಜನೆಯ ಹಣವನ್ನ ಪ್ರತಿ ತಿಂಗಳು ಕೊಡ್ತಿದೀವಿ ಅಂತ ಹೇಳ್ತಿದ್ದೀರಲ್ವಾ, ಆದ್ರೆ 2025ರಲ್ಲಿ ಫೆಬ್ರವರಿ ಅಂಡ್ ಮಾರ್ಚ್ ತಿಂಗಳ ಹಣವನ್ನ ಯಾಕೆ ಕೊಟ್ಟಿಲ್ಲ, ಯಾಕೆ ಸ್ಕಿಪ್ ಮಾಡಿದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೊಂದು ಹೇಳಿಕೆಯನ್ನ ಕೊಟ್ಟರು ಅಂದ್ರೆ, ಇಲ್ಲ ನಾವು ಆಗಸ್ಟ್ ತಿಂಗಳವರೆಗೂ gruhalakshmi ಯೋಜನೆ ಹಣವನ್ನ ಕೊಟ್ಟಿದ್ದೇವೆ, ಈಗ ಸೆಪ್ಟೆಂಬರ್, ಅಕ್ಟೋಬರ್ ಹಾಗೇನೆ ನವೆಂಬರ್ ತಿಂಗಳ ಹಣವನ್ನ ಜಮಾ ಮಾಡಬೇಕು ಅಂತ ಹೇಳಿ. ಅದಾದ್ಮೇಲೆ ನೆಕ್ಸ್ಟ್ ಡೇ ಏನ್ ಮಾಡಿದ್ರು ಅಂದ್ರೆ ಎಲ್ಲಾ ದಾಖಲಾತಿಗಳನ್ನ ತಗೊಂಡ್ ಬಂದು ತೋರಿಸ್ತಾರೆ, ಇಲ್ಲ ನೀವು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಈಗ ಒಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಾವೀಗ ಎರಡೂ ಕಂತಿನ ಹಣವನ್ನ ಕೊಟ್ಟಿಲ್ಲ ಅಲ್ವಾ, ನಾನು ಇನ್ನೊಂದ್ಸಾರಿ ಅದನ್ನೆಲ್ಲ ಚೆಕ್ ಮಾಡ್ಬಿಟ್ಟು ಆ ಎರಡೂ ಕಂತಿನ ಹಣ ಜಮಾ ಆಗಿಲ್ಲ ಅಂತಂದ್ರೆ ಆದಷ್ಟು ಬೇಗ ಜಮಾ ಮಾಡಿಸ್ತೀನಿ, ಒಟ್ಟಿಗೆ 4000 ರೂಪಾಯಿ ಹಣ ಬಂದು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ನಿಮ್ಗೆ ಈಗ 24ನೇ ಕಂತಿನ gruhalakshmi ಯೋಜನೆ ಹಣ ಯಾವಾಗ ಜಮಾ ಆಗುತ್ತೆ ಅಂತಂದ್ರೆ ನೋಡಿ, 24ನೇ ಕಂತಿನ ಹಣ ಅಂತ ಹೇಳೋದಕ್ಕಿಂತನೂ ಮುಂಚೆ ನಿಮ್ಗೆ ಏನ್ ಜಮಾ ಆಗ್ಬೇಕಿತ್ತು ನೋಡಿ, ಫೆಬ್ರವರಿ ಅಂಡ್ ಮಾರ್ಚ್ ತಿಂಗಳ ಹಣ ಏನ್ ಬಾಕಿ ಇತ್ತು ಆ ಒಂದು ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ 4000 ರೂಪಾಯಿ ಹಣ ಬರುತ್ತೆ. ಸೊ ನಿಮ್ಗೆ ಕೌಂಟ್ ಬಂದ್ಬಿಟ್ಟು 24, 25ನೇ ಕಂತಿನ ಹಣ ಅಂತಾನೆ ಕೌಂಟ್ ಆಗುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಯಾವ ಕಂತಿನ ಹಣ ಬರಬೇಕು ಅಂತ ಹೇಳಿ ಹೇಳ್ತೀನಿ ನೋಡಿ. ಈಗ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನೇನಾದ್ರೂ ಕ್ಲಿಯರ್ ಮಾಡಿದ್ರು ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ಬಂದ್ಬಿಟ್ಟು ಸೆಪ್ಟೆಂಬರ್ ತಿಂಗಳ ಹಣ ಬಾಕಿ ಇರುತ್ತೆ, ಅಕ್ಟೋಬರ್ ತಿಂಗಳ ಹಣ ಬಾಕಿ ಇರುತ್ತೆ, ಅಂಡ್ ಹಾಗೇನೆ ನವೆಂಬರ್ ತಿಂಗಳ ಹಣ ಕೂಡ ಬಾಕಿ ಇರುತ್ತೆ. ಹಾಗೇನೆ ಈ ತಿಂಗಳು ಸಹ ಕಂಪ್ಲೀಟ್ ಆದ್ರೆ ಡಿಸೆಂಬರ್ ತಿಂಗಳ ಹಣ ಕೂಡ ಬಾಕಿ ಇರುತ್ತೆ. ನಿಮಗೆ ಇಲ್ಲಿ ಬಂದ್ಬಿಟ್ಟು 24ನೇ ಕಂತಿನ ಹಣ ಅಂದ್ರೆ ಫೆಬ್ರವರಿ ಹಾಗೇನೆ ಮಾರ್ಚ್ ತಿಂಗಳ ಪೆಂಡಿಂಗ್ ಇರುವಂತಹ ಹಣ ಅತಿ ಶೀಘ್ರದಲ್ಲೇ ಜಮಾ ಮಾಡ್ತಾರಂತೆ. ಸೊ ನಿಮ್ಗೆ ಆ ಒಂದು ಹಣವನ್ನ ಯಾವಾಗ ಜಮಾ ಮಾಡ್ತಾರೆ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ನಿಮ್ಗೆ ಈಗ ಇಮಿಡಿಯೇಟ್ ಆಗಿ 24ನೇ ಕಂತಿನ ಹಣ 2000 ರೂಪಾಯಿ ಬರೋದಿಲ್ಲ. ಅವಾಗೇನು ಫೆಬ್ರವರಿ ಮಾರ್ಚ್ ತಿಂಗಳದು ಹಣ ಮಿಸ್ ಆಗಿತ್ತಲ್ವಾ, ಆ ಒಂದು ಹಣ ಟೋಟಲ್ ಆಗಿ 4000 ರೂಪಾಯಿ ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅದೆಲ್ಲಾನು ಒಂದೊಂದಾಗಿ ಒಂದೊಂದಾಗಿ ವೆರಿಫೈ ಮಾಡಿ ಮತ್ತೊಂದ್ಸರಿ ಕ್ರಾಸ್ ಚೆಕ್ ಮಾಡಿ ಅದೆಲ್ಲವನ್ನು ಮಾಡಿದಾದ್ಮೇಲೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ gruhalakshmi yojane ಹಣವನ್ನ ಜಮಾ ಮಾಡುವಂತದ್ದು. ಇನ್ನು ಸಾಕಷ್ಟು ಜನ gruhalakshmi yojane 24ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಕೊಡಿ, ಅಪ್ಡೇಟ್ ಕೊಡಿ, ಹಾಗೇನೆ ಕೆಲವೊಂದಿಷ್ಟು ಜನ ಆಲ್ರೆಡಿ ಜಮಾ ಆಗ್ಬಿಟ್ಟಿದೆ, 15 ಜಿಲ್ಲೆಗಳಿಗೆ 20 ಜಿಲ್ಲೆಗಳಿಗೆ 24ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಮೆಂಟ್ ಮುಖಾಂತರ ಕೇಳ್ತಾನೆ ಇದ್ದಾರೆ. ಇದುವರೆಗೂ ಹಣವನ್ನ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಈಗ 24ನೇ ಕಂತಿನ ಹಣ ಜಮಾ ಮಾಡೋದಕ್ಕಾಗ್ಲಿ ಇಲ್ಲ ಅಂತಂದ್ರೆ ಪೆಂಡಿಂಗ್ ಇರುವಂತಹ ಹಣವನ್ನ ಜಮಾ ಮಾಡೋದಕ್ಕಾಗ್ಲಿ ಮೊದಲಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಡೆಯಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಒಂದು ಫೈಲ್ ಅನ್ನ ಕಳಿಸ್ಕೊಡ್ತಾರೆ. ಇಷ್ಟು ಫಲಾನುಭವಿಗಳ ಅರ್ಹರಿದ್ದಾರೆ, ಇಷ್ಟು ಫಲಾನುಭವಿಗಳ ಖಾತೆಗಳಿಗೆ ನಾವು ಹಣವನ್ನ ಜಮಾ ಮಾಡಬೇಕು, ಪೆಂಡಿಂಗ್ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು. ಸೊ ಆವಾಗ ಏನ್ ಮಾಡ್ತಾರೆ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಣವನ್ನ ಬಿಡುಗಡೆ ಮಾಡ್ತಾರೆ. ಅಲ್ಲಿಂದ ನೆಕ್ಸ್ಟ್ ತಾಲೂಕ್ ಪಂಚಾಯತಿಗೆ ಬಂದು ಅಲ್ಲಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ DBT ಮುಖಾಂತರ ಹಣ ಬಂದು ಜಮಾ ಆಗುವಂತದ್ದು. ಇಷ್ಟೆಲ್ಲ ಒಂದು ಪ್ರೊಸೆಸ್ ಇರುತ್ತೆ. ಈಸಿಯಾಗಂತೂ ನಿಮ್ಗೆ ಹಣ ಬಂದ್ಬಿಟ್ಟು ಜಮಾ ಆಗೋದಿಲ್ಲ, ಓಕೆನಾ? ಸೊ ನಿಮ್ಗೆ 23ನೇ ಕಂತಿನ gruhalakshmi yojane ಹಣ ಬಂದಿದ್ಯಾ ಬಂದಿಲ್ವಾ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಸದನದಲ್ಲಿ ಈಗ ನಡೀತಿರುವಂತಹ ಡಿಸ್ಕಷನ್ ಬಗ್ಗೆನೂ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇದು ಇವತ್ತಿನ ಮಾಹಿತಿಯಾಗಿತ್ತು. ಇದೇ ರೀತಿಯಾದ gruhalakshmi ಯೋಜನೆಯ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಳನ್ನ ಪ್ರತಿನಿತ್ಯ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು.